ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಯೋಗನ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೆ. ಈಗ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯೋಗ ಎಲ್ಲ ಮಾಡಿಬಿಟ್ಟು ನಾನು ಮುಂದಿನ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟು ಮುಂದಿನ ದಿನಗಳ ವಿಡಿಯೋದಲ್ಲಿ ನಾನು ಯೋಗ ಯಾವ ಯಾವ ಆಸನಗಳು ಯಾವುದು ಅಂತ ನಾನು ನಿಮಗೆ ಅದೇ ಸಪ್ರೇಟಾಗಿ ನಿಮಗೆ ತೋರಿಸ್ತೀನಿ. ಡಯಾಬಿಟಿಸ್ಗೆ ಡಯಾಬಿಟಿಸ್ ಇರೋವಂಥವರೇ ಮಾಡೋವಂಥ ಆಸನಗಳು ಬೇರೆ ಇದೆ. ಬಿ ಪಿಗೆ ಬಿ ಪಿ ಕಂಟ್ರೋಲ್ ಮಾಡೋಕ್ಕೆ ಬೇರೆ ಆಸನಗಳಿದೆ. ಎಲ್ಲ ಒಂದೊಂದಾಗಿ ಆಸನ ಮಾಡಿ ನಾನು ಸ್ವಲ್ಪ ಮೆಡಿಟೇಷನ್ ಮಾಡಿದ್ದೀನಿ. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ಇವ್ರುಗಳಿಗೆ ತಿಂಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಪುಳಿಯೋಗರೆ ಬೇಕು ಅಂತ ಇದ್ಲು, ಅದಕ್ಕೆ ಪುಳಿಯೋಗರೆ ಮಾಡಿಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಅಯ್ಯಂಗಾರದ್ದು ಅವ್ರದ್ದು ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ನಾನು ಹುಣಸೆ ಹುಳಿ ಮತ್ತು ಎಕ್ಸ್ಟ್ರಾ ಮಸಾಲೆ ಸ್ವಲ್ಪ ಖಾರಕ್ಕೆಲ್ಲ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಆಚೆ ಒಂದು ಮಹಲಿದೆ, ನನ್ನ ಮಗ ಹೇಳ್ದ ಮಮ್ಮಿ ಅಲ್ಲಿ ತುಂಬ ದೊಡ್ಡದಿದೆ ಅಂತ. ನಮಗೇನೋ ಒಂದು ಸ್ವಲ್ಪ ಥಿಂಗ್ಸ್ ಬೇಕಾಗಿತ್ತು, ಅಲ್ಲಿಗೆ ಹೋಗೋಣ, ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ, ಅಲ್ಲಿ ನಿಮಗೂ ಬೇಕಾದರೆ ವಿಸಿಟ್ ಮಾಡ್ಬೋದು ನೀವು ಅಂತ ಹೇಳೋಣ ಅಂತ ಹೋಗ್ತಾಯಿದ್ದೀವಿ. ನೋಡೋಣ ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ತುಂಬ ದೊಡ್ಡದು ಅದು, ಹೋಲ್ಸೇಲ್ ಅದು, ರಿಟೇಲ್ ಅಲ್ಲ. ಅವ್ರ ಪರ್ಮಿಷನ್ ತೊಗೊಂಡು ಆಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈಗ ಅಲ್ಲಿಗೆ ಹೊರಟಿದ್ದೀವಿ. ನನಗೆ ಒಂದು ಸ್ವಲ್ಪ ಹೋಮ್ ಅಪ್ಲಯನ್ಸಸ್ ಥಿಂಗ್ಸ್ ಬೇಕಿತ್ತು, ಅದು ತರೋಕ್ಕೆ ಅಂತ ಹೊರಟಿದ್ದೀವಿ ನಾವು. ಇಲ್ಲಿ ನೋಡಿ ಇವಾಗ ಟ್ರೈನು ರೈಲ್ವೆ ಸ್ಟೇಷನಿಂದ ಟ್ರೈನ್ ಬಂದಿತ್ತಲ್ವ, ಜನ ಎಲ್ಲ ಈ ಈಚೆ ಬರ್ತಾ ಇದ್ದಾರೆ ನೋಡಿ.
ಇದೆಲ್ಲ ಮಾರ್ಕೆಟ್ ಇದು. ಅದು ಮೆಟ್ರೋದು ಸ್ಟೇಷನು, ಫ್ಲೈಓವರು. ಇಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ್ದು ಅಲಂಕಾರ ಮಾಡಿದರು. ಇವಾಗ ಪೆಟ್ರೋಲು ನಾವು ಸ್ನೇಹಿತರೆ ಏನಾಯಿತು ಅಂದರೆ, ಅಲ್ಲಿ ನಾವು ನಾನು ಹೇಳಿದ್ನಲ್ಲ ಅಲ್ಲಿಗೆ ಹೋಗಿದ್ವಿ, ತುಂಬ ಬೇಜಾರಾಯಿತು. ಅವರು ಅಲೋ ಮಾಡಲಿಲ್ಲ, ಅವರು ತುಂಬ ಹೋಲ್ಸೇಲರು ಅಂತ. ಪಬ್ಲಿಕ್ ನಮಗೆ ನಿಮ್ಮ ಕಡೆಯಿಂದ ಬಂದರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ನಾವು retailer last two year back ಅವ್ರಿಗೆ ಅದೇ ಥರ ಪ್ರಾಬ್ಲಮ್ ಆಗಿತ್ತಂತೆ. ಬೇಜಾರಾಗಿ ಬಂದೆ. ಆಯಿತು ಬಿಡಿ, ನಿಮ್ಗೆ ಬೇಡ ಅಂದರೆ ನಾವು ಮಾಡಲ್ಲ, ವೀಡಿಯೋ ಮಾಡೋಕ್ಕೆ ಅವಕಾಶ ಅಲೋ ಮಾಡಲ್ಲ ನಾವು ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ವೆಜಿಟೇಬಲ್ಲು ಫ್ರೂಟು ತಗೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಬಾಳೆಹಣ್ಣು ಬೇಕು ಅಂದ್ಲು ದಕ್ಷ, ಅದಕ್ಕೆ ಬಾಳೆಹಣ್ಣು ತೊಗೊಂಡ್ವಿ. ಒಂದು ಕೆ ಜಿಯಷ್ಟು ಬಾಳೆಹಣ್ಣು ತೊಗೊಂಡು ತರಕಾರಿ ಅಂಗಡಿಗೆ ಬಂದು ನೋಡಿ ಹೊರಟ್ವಿ. ಮನೆಗೆ ಬಂದಿದ್ದೀವಿ ಇವಾಗ. ನನಗೆ ತುಂಬ ಬೇಜಾರಾಯಿತು. ಎಷ್ಟು ದೊಡ್ಡದು ಅಂದರೆ ತುಂಬ ದೊಡ್ಡದು ಸ್ನೇಹಿತರೆ, ತುಂಬ ವೆರೈಟೀಸ್ ಆಫ್ ಐಟಮು, ಕ್ವಾಂಟಿಟಿ ಎಲ್ಲ ಕ್ಯಾಂಟರಿಂಗ್ ಮಾಡೋರಿಗೆ ಅಂಥವ್ರಿಗೆ ಮಾತ್ರ ಇದು, ಮದುವೆಗಳಿಗೆ ಅಂತ ಹೇಳಿದರು. ನಮಗೆ ತುಂಬ ಬೇಜಾರಾಯಿತು. ಇವಾಗ ಊಟಕ್ಕೆ ಮತ್ತು ಅನ್ನ ಸಾಂಬಾರು ಮುದ್ದೆ ಏನು ಬೇಡ, ಇವಾಗ ಚಿತ್ರಾನ್ನ ಮಾಡಿ ಬಜ್ಜಿ ಬೋಂಡ ಮಾಡೋಣ ಅಂತ. ಇವಾಗ ನೋಡಿ, ನಮ್ಮ ಕಡೆ ಇದು ವಡೆ ಅಂತಾರೆ, ಈ ಕಡೆ ಎಲ್ಲ ವಡೆ ಅಂದರೆ ಬೇರೆ ಥರನೇ ವಡೆ, ಅದೇ ಮದ್ದೂರು ವಡೆ ಅಂತಾರಲ್ವ ಆ ಥರ. ಇದಕ್ಕೆ ವಡೆನೂ ಅಂತಾರೆ, ಬಜ್ಜಿ ಬೋಂಡಾನೂ ಅಂತಾರೆ. ಈರುಳ್ಳಿ ಎಲ್ಲ ದಪ್ಪ ದಪ್ಪ ಹಾಕಿ ಹಾಕಿದ್ದೀನಿ. ಇದನ್ನು ನಾನು ರೆಸಿಪಿ ಚಾನಲ್ ಇದೆಯಲ್ಲ, ರೆಸಿಪಿ ಲಿಸ್ಟಲ್ಲಿ ಹಾಕ್ತೀನಿ. ಇದಕ್ಕೆ ಬೇರೆ ರೀತಿ ಬರೀ ಕಡಲೆ ಹಿಟ್ಟಲ್ಲ, ಅದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದನ್ನು ನಿಮ್ಗೆ ಸಪ್ರೇಟಾಗಿ ಇನ್ನೊಂದು ಸಲ ಮಾಡಿಬಿಟ್ಟು ಹಾಕ್ತೀನಿ ಸ್ನೇಹಿತರೆ. ಡಿಫ್ರೆಂಟಾಗಿ ಬರುತ್ತೆ, ಗರ್ಗರಿಯಾಗಿ. ಸಾಮಾನ್ಯವಾಗಿ ಈ ಥರ ಯಾರೂ ಮಾಡಿಲ್ಲ.
ಅದೆಲ್ಲ ಇವಾಗ ತೋರ್ಸೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಇಲ್ಲಿಂದ ಬೇಜಾರಾಗಿ ಬಂದಿದ್ದೆ ನಾನು. ನಿಮಗೆ ತೋರಿಸ್ಬೇಕಿತ್ತು ಅಂತ ನಂಗೆ ತುಂಬ ಇಷ್ಟ ಇತ್ತು. ನನಗೆ ಅಲ್ಲಿ ಒಳಗೆ ಹೋಗಿ ನೋಡಿದ ಮೇಲಂತೂ ತುಂಬ ಬೇಜಾರಾಯಿತು. ಆ ಬೇಜಾರಲ್ಲೇ ಇವ್ರಿಗೆ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಮೊಸರು ಹಾಕಿದ್ದೀನಿ. ನಮ್ಮ ಕಡೆ ಇದಕ್ಕೆ ವಡ ಅಂತ ಹೇಳ್ತಾರೆ. ಇದು ಈ ಕಡೆ ಮದ್ದೂರು ವಡ ಆ ಥರನೂ ಅಂತಾರೆ ಕೆಲವರು. ಅಲ್ಲಿ ತುಂಬ ಬಲ್ಕಾಗಿ ತೊಗೋಬೇಕು ಅಂತ ಹೇಳಿದರು. ಬಲ್ಕಾಗಿ ತೊಗೊಳ್ಳೋರಿಗೆ ಮಾತ್ರ ರಿಟೇಲಾಗಿ ಬಂದುಬಿಡ್ತಾರೆ ಮೇಡಮ್, ಬೇಡ ರಿಕ್ವೆಸ್ಟ್ ಮಾಡ್ತೀವಿ ನಮ್ಮ ಕಡೆಯಿಂದ, ಬೇಜಾರಾಗಬೇಡಿ ಅಂತ. ಪಾಪ ನಾವು ಲೇಡೀಸ್ ಬಂದಿದ್ದೀರ, ನಮ್ಮ ಕೈ ಹಾಗೆ ಕಳ್ಸೋಕ್ಕಿದಿಲ್ಲ. ಆದರೂ ನಮ್ಮಿದು ಹೇಳ್ಬೇಕಲ್ಲ, ಎರಡು ವರ್ಷದ ಹಿಂದೆ ಇದೇ ಥರ ಒಂದು ವೀಡಿಯೋ ಮಾಡಿ ನಮಗೆ ಪ್ರಾಬ್ಲಮ್ ಆಗಿತ್ತು, ನಮಗೆ ಬಲ್ಕಾಗಿ ತೊಗೊಳ್ಳೋರೇ ಬೇಕು ನಮ್ಮ ಕಸ್ಟಮರು ಅಂತ ಹೇಳಿದರು. ನಾವು ಮೆನ್ಷನ್ ಮಾಡ್ತೀವಿ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ, ಕೇಳಲಿಲ್ಲ. ಸರಿ ಬಿಡು ಅಂತ ಸುಮ್ಮನೆ ಬಂದ್ವಿ ನಾವು. ನಾವೆಲ್ಲೂ ಮೆನ್ಷನ್ ಮಾಡಲಿಲ್ಲ. ಅವ್ರದ್ದು ಫ್ರಂಟಲ್ಲೆಲ್ಲ ವೀಡಿಯೋ ಮಾಡಿದ್ವಿ, ಬೇಡ ಅವ್ರು ಬೇಡ ಅಂದಮೇಲೆ ಅವ್ರ ಪರ್ಮಿಷನ್ ಎಲ್ಲ ಹಾಕ್ಬಾರ್ದಂತ ಅದನ್ನು ಡಿಲೀಟ್ ಮಾಡಿಬಿಟ್ವಿ. ಇವಾಗ ವಡೆ ಮಾಡಿ ಕೊಟ್ಟಿದ್ದೀನಿ, ಅಪ್ಪ ಮಕ್ಕಳು ಎಲ್ಲ ತಿನ್ನಲಿ ಅಂತ. ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಮಾಡಿ ಚಿತ್ರಾನ್ನ ರೆಡಿ ಮಾಡ್ತಿದ್ದೀನಿ. ಯಾವುದಾದ್ರೂ ಒಂದು ಕೆಲಸ ಅಂದ್ಕೊಂಡಿದ್ದು ಆಗಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಸ್ನೇಹಿತರೆ. ಇವತ್ತೇನಾದರೂ ಅವ್ರು ನನಗೆ ಪರ್ಮಿಷನ್ ಕೊಟ್ಟಿದ್ದರೆ ನಿಮಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಅದು ಮಿಸ್ ಮಾಡಿದ್ನಲ್ಲ ಅಂತ ನನಗೆ ಒಂದು ಸ್ವಲ್ಪ ಬೇಜಾರಾಗಿದೆ. ಇದೆಲ್ಲ ನೆಕ್ಸ್ಟು ಮತ್ತೆ ಮುಂದೆ ಬೇರೆ ಬೇರೆ ನಿಮಗೆ ವಿಷಯಗಳು ನಾನು ತಲುಪಿಸ್ತೀನಿ. ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ನಿಮಗೆ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿ. ತುಂಬ ಜನ ನೈಂಟಿ ನೈನ್ ಪರ್ಸೆಂಟ್ ಜನ ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನ ನನ್ನ ಕಡೆಯಿಂದ ತುಂಬ ನಿಮಗೆ ಹಂಬಲ್ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನನಗೊಂದು ಮೋಟಿವೇಶನ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಮತ್ತು ನಾನು ಯಾವುದೇ ವೀಡಿಯೋ ಮಾಡಿದರೂ ನಿಮ್ಮವರೆಗೂ ತಲುಪುತ್ತೆ. ಇದು ನಾನು ಓಪನಿಂಗ್ ಅಷ್ಟೇ. ಮುಂದೆ ಮುಂದೆ ನಿಮ್ಗೆ ಇನ್ನೂ ತುಂಬ ಕ್ವಾಲಿಟಿ ಇನ್ನೂ ತುಂಬ ಚೆನ್ನಾಗಿ ನಿಮ್ಮ ಮನಸ್ಸಿಗೆ ಇಷ್ಟ ಆಗೋ ರೀತಿ ವೀಡಿಯೋಗಳನ್ನು ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ.
ನೈಂಟಿ ನೈನ್ ಪರ್ಸೆಂಟು ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಇನ್ನೂ ನಿಮಗೆ ಹೇಗೆ ಅಂತ ನಾನು ಕಮೆಂಟ್ ಮಾಡಿ, ಇನ್ನೂ ನಾನು ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಇಂಪ್ರೂವ್ ಮಾಡ್ಕೊಳ್ತೀನಿ. ನಿಮ್ಮ ಮುಂದೆ ನನ್ನ ವೀಡಿಯೋಗಳನ್ನ ಪ್ರಸ್ತುತಪಡಿಸ್ತೀನಿ. ಇವತ್ತು ಅನ್ನ ಸಾಂಬಾರು ಅಡುಗೆ ಮುದ್ದೆ ಏನು ಬೇಡ ಅಂದ್ಬಿಟ್ಟು ಸಿಂಪಲಾಗಿ ಚಿತ್ರಾನ್ನ ಬಜ್ಜಿ ಇದಕ್ಕೆ ಬ ವಡೆಗೆ ಸೂಟ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ ಮಾಡಿದೆ. ನಮ್ಮ ಮನೆಯವರು ನಿನ್ನೆ ಆಲ್ಟಿಂಗ್ ಆಗಿದ್ದರು, ಇವತ್ತು ಬಂದರು. ಅಲ್ಲೇ ತುಂಬ ಅರ್ಜೆಂಟ್ ಕೆಲಸ ಅಂತ ಆಲ್ಟಿಂಗ್ ಕೆಲಸ ಇದ್ದರು ಅವರು. ಮತ್ತೆ ಲೇಟ್ ಆಗಿಬಿಡ್ತು, ನಾವು ಅಲ್ಲಿ ಹೋಗಿ ಬಂದು ತುಂಬ ದೂರ ಹೋಗಿದ್ವಲ್ಲ ಅಂದ್ಬಿಟ್ಟು ಲೇಟ್ ಆಗುತ್ತೆ ಈಗ ಅಡುಗೆ ಎಲ್ಲ ಬೇರೆ ಅನ್ನ ಸಾಂಬಾರೆಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಚಿತ್ರಾನ್ನ ಮಾಡಿ ಬಜ್ಜಿ ಮಾಡಿದೆ. ನೋಡಿ, ಇನ್ನೊಂದು ಸ್ನೇಹಿತರೆ, ನಾವು ಯಾವಾಗಲೂ ಲೆಮನ್ ರೈಸ್ ಆ ಥರ ಮಾಡ್ತೀವಿ. ಇದು ಹುಣಸೆಹಣ್ಣು ಹಾಕಿ ಮಾಡಿದ್ದೆ, ತುಂಬ ಟೇಸ್ಟಾಗಿದೆ. ಹುಣಸೆ ಹುಳಿ ಬೆಳಗ್ಗೆ ನಾನು ಪುಳಿಯೋಗರೆಗೆ ನನ್ನ ಮಗಳಿಗೆ ಮಾಡಿಕೊಟ್ಟಿದ್ನಲ್ಲ, ಅದು ಉಳಿದಿತ್ತು. ಈ ಸಲ ನೋಡೋಣ ಹುಳಿ ಹಾಕೋಣ ಅಂದ್ಬಿಟ್ಟು ಹಾಕಿದೆ, ತುಂಬ ಟೇಸ್ಟಿಯಾಗಿದೆ. ನಾನು ಇದನ್ನು ಕೂಡ ಮಾಡಿ ರೆಸಿಪಿ ಲಿಸ್ಟಲ್ಲಿ ಹಾಕ್ತೀನಿ, ಹುಣಸೆ ಹಣ್ಣಿನ ಚಿತ್ರಾನ್ನ ಯಾವ ರೀತಿ ಅಂತ. ನಾನು ಯಾವತ್ತೂ ಹುಣಸೆಹಣ್ಣು ಹಾಕ್ಬಿಟ್ಟು ಚಿತ್ರಾನ್ನ ಮಾಡೇ ಇರಲಿಲ್ಲ, ಕೇಳೂ ಇರಲಿಲ್ಲ. ಇವತ್ತು ನಾನೇ ಮಾಡಿದೆ. ವೇಸ್ಟ್ ಆಗುತ್ತಲ್ಲ ಹುಣಸೆ ಹಣ್ಣಿಂದು, ಅದು ನಾನೇನೋ ರಸ ಮಾಡಿಟ್ಟಿದ್ನಲ್ಲ ಅಂದ್ಬಿಟ್ಟು ಅದಕ್ಕೆ ನೋಡೋಣ ಅಂತ ಹಾಕಿದೆ. ತುಂಬ ಟೇಸ್ಟಾಗಿ ಬಂದಿದೆ ಚಿತ್ರಾನ್ನ. ನಮ್ಮ ಮನೆಯವರು.